ಗೆಳೆಯರೇ, ಇಂದಿನ ಈ ಓಡುತ್ತಿರುವ ಕಾಲದಲ್ಲಿ ಎಲ್ಲರೂ ಯಶಸ್ಸನ್ನು ಪಡೆಯಲು ತುಂಬಾ ಹಾರ್ಡ್ ವರ್ಕ್ ಮಾಡುತ್ತಾ ಇದ್ದಾರೆ ಮತ್ತು ತುಂಬ ಶ್ರಮದಿಂದ ಮತ್ತು ನಿಷ್ಠೆಯಿಂದ ಕೆಲಸವನ್ನು ಮಾಡುತ್ತಾ ಇದ್ದಾರೆ. ಆದರೆ ಅವರಿಗೆ ಅವರ ಕೆಲಸದ ಸರಿಸಾಟಿಯಾಗಿ ಸಕ್ಸಸ್ ಸಿಗುವುದಿಲ್ಲ. ಕೆಲವೊಮ್ಮೆ ಸ್ವಲ್ಪ ಯಶಸ್ಸನ್ನು ಕಾಣುತ್ತಾ ಇರ್ತಾರೆ, ಆದರೆ ಆಮೇಲೆ ಅದು ಕೂಡ ನಿಂತು ನಷ್ಟದಲ್ಲಿ ಹೋಗುತ್ತೆ. ಆಚಾರ್ಯ Chanakya ರು ತಮ್ಮ ನೀತಿಗಳಲ್ಲಿ ಇಂತಹ ಆರು ಮಾತುಗಳನ್ನು ಪ್ರಸ್ತಾಪಿಸಿದ್ದಾರೆ. ಯಾವ ವ್ಯಕ್ತಿ ಈ ಆರು ಮಾತುಗಳನ್ನು ಪಾಲಿಸಿ ಕೆಲಸ ಮಾಡುತ್ತಾನೋ ಅವನಿಗೆ ತನ್ನ ಜೀವನದಲ್ಲಿ ಯಶಸ್ಸು ಸಿಗುವುದು ಗ್ಯಾರಂಟಿ. ನಿಮ್ಮ ಸಮಯ ಹೇಗಿದೆ ಅಂತ ನೋಡಿ. Chanakya ರ ಪ್ರಕಾರ ಯಶಸ್ಸನ್ನು ಪಡೆದಂತಹ ವ್ಯಕ್ತಿಗೆ ಆತನ ಸಮಯ ಹೇಗಿದೆ ಅಂತ ಗೊತ್ತಿರುತ್ತೆ. ಬುದ್ಧಿವಂತ ವ್ಯಕ್ತಿಗೆ ಆತನ ವರ್ತಮಾನದ ಅಂದರೆ ಆತನ ಈಗಿನ ಸಮಯ ಹೇಗಿದೆ ಅಂತ ಗೊತ್ತಿರುತ್ತೆ. ಈಗ ಸುಖಗಳಿಂದ ಕೂಡಿದ ಸಮಯವಿದೆಯೋ ಅಥವಾ ದುಃಖಗಳಿಂದ ಕೂಡಿದ ಸಮಯವಿದೆಯೋ ಅನ್ನೋದನ್ನು ನೋಡಬೇಕು. ಒಂದು ವೇಳೆ ಸುಖಗಳಿಂದ ಕೂಡಿದ ಸಮಯವಿತ್ತು ಅಂದರೆ ನೀವು ಅದೇ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಹೋಗಬೇಕು. ಒಂದು ವೇಳೆ ದುಃಖಗಳಿಂದ ಕೂಡಿದ ಸಮಯವಿತ್ತಂದರೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡಬೇಕಾಗುತ್ತೆ ಮತ್ತು ನೀವು ನಿಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬಾರದು. ಯಾವ ವ್ಯಕ್ತಿ ತನ್ನ ಕಷ್ಟದ ಕಾಲದಲ್ಲಿ ಆತ್ಮವಿಶ್ವಾಸ ಮತ್ತು ತನ್ನ ತಾಳ್ಮೆಯನ್ನು ಕಳೆದುಕೊಳ್ಳುತ್ತಾನೋ ಆತನನ್ನು ಉಳಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಮಿತ್ರರನ್ನು ಸರಿಯಾಗಿ ತಿಳಿದುಕೊಳ್ಳಿ. ಆಚಾರ್ಯ Chanakya ರು ಮುಂದೆ ಹೇಳುತ್ತಾರೆ, ಬುದ್ಧಿವಂತ ವ್ಯಕ್ತಿಗೆ ಯಾವಾಗಲೂ ತನ್ನ ಸ್ನೇಹಿತರು ಹೇಗಿದ್ದಾರೆ ಅಂತ ತಿಳಿದುಕೊಳ್ಳಬೇಕು ಮತ್ತು ಮಿತ್ರರ ರೂಪದಲ್ಲಿ ಶತ್ರುಗಳು ಯಾರ್ಯಾರಿದ್ದಾರೆ ಅಂತ ಆತನಿಗೆ ಗೊತ್ತಿರಬೇಕು. ನಮ್ಮ ನಿಜವಾದ ಶತ್ರುಗಳು ಯಾರು ಅನ್ನೋದು ನಮಗೆ ತಿಳಿದಿರುತ್ತೆ ಮತ್ತು ಅವರಿಂದ ಎಚ್ಚರವಿದ್ದೇ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತೇವೆ. ಆದರೆ ಮಿತ್ರರ ರೂಪದಲ್ಲಿದ್ದ ಶತ್ರುಗಳನ್ನು ಗುರುತಿಸುವುದು ಅತ್ಯಂತ ಅವಶ್ಯಕ. ಅವರನ್ನು ನೀವು ಗುರುತಿಸದೇ ನಿಮ್ಮ ಕೆಲಸಗಳನ್ನು ಮಾಡುತ್ತಾ ಹೋದರೆ ನಿಮಗೆ ಯಶಸ್ಸು ಸಿಗುವುದಿಲ್ಲ. ಇಂಥವರೊಂದಿಗೆ ಎಷ್ಟಾಗುತ್ತೋ ಅಷ್ಟು ಉಳಿಯಿರಿ ಮತ್ತು ಇದರೊಂದಿಗೆ ನಿಮ್ಮ ಒಳ್ಳೆಯ ಮಿತ್ರರನ್ನು ಸಹ ಮರೆಯಬೇಡಿ. ಅವರಿಂದ ಸಹಾಯ ಪಡೆದಾಗ ನೀವು ಯಶಸ್ಸನ್ನು ಕೂಡ ಕಾಣಬಹುದು. ಒಂದು ವೇಳೆ ನೀವೇನಾದರೂ ಮಿತ್ರನ ರೂಪದಲ್ಲಿದ್ದ ಶತ್ರುವಿನ ಕಡೆಗೆ ಸಹಾಯವನ್ನು ಕೇಳಿದರೆ ನೀವು ಶ್ರಮದಿಂದ ಮಾಡಿದ ಕೆಲಸಗಳ ಮೇಲೆ ಅವನ ಕಣ್ಣು ಬಿದ್ದು ಆತ ನಿಮ್ಮ ಕೆಲಸಗಳನ್ನು ನಾಶ ಮಾಡಬಹುದು. ನೀವು ಎಂತಹ ಸ್ಥಳದಲ್ಲಿ ಇದ್ದೀರಿ? Chanakya ರ ಮೂರನೇ ನೀತಿಯ ಪ್ರಕಾರ ನೀವು ಎಂತಹ ಸ್ಥಳದಲ್ಲಿ ಇದ್ದೀರಿ? ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಹೇಗಿದೆ? ನೀವು ಕೆಲಸ ಮಾಡುವ ಸ್ಥಳವೇ ಹೇಗಿದೆ? ನೀವು ಇರುವಂತಹ ಊರಿನ ಪರಿಸ್ಥಿತಿ ಹೇಗಿದ್ದಾವೆ? ನಿಮ್ಮೊಂದಿಗೆ ಕೆಲಸ ಮಾಡುತ್ತಿರುವ ಕೆಲಸಗಾರರು ಹೇಗಿದ್ದಾರೆ? ಇಂಥ ಎಲ್ಲ ಮಾತುಗಳನ್ನು ಗಮನದಲ್ಲಿಟ್ಟು ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಹೋದರೆ ನೀವು ಯಶಸ್ಸು ಪಡೆಯುವುದು ಗ್ಯಾರಂಟಿ.
ನಮ್ಮ ಗಳಿಕೆ ಮತ್ತು ಖರ್ಚುಗಳ ಮೇಲೆ ನಿಯಂತ್ರಣವಿರಲಿ. ಬುದ್ಧಿವಂತ ಜನರಿಗೆ ತಮ್ಮ ಗಳಿಕೆ ಮತ್ತು ಖರ್ಚುಗಳ ಬಗ್ಗೆ ಸರಿಯಾದ ಮಾಹಿತಿ ಇರುತ್ತೆ. ಯಾವ ವ್ಯಕ್ತಿ ಶೋ ಆಫ್ ಮಾಡಲು, ನಾಲ್ಕು ಮಂದಿಗೆ ತೋರಿಸಲು ತನ್ನ ಗಳಿಕೆಗಿಂತ ಹೆಚ್ಚಿಗೆ ಖರ್ಚು ಮಾಡುತ್ತಾನೋ ಆತ ಸಾಲದಲ್ಲಿ ಬೀಳುತ್ತಾನೆ. ಆಚಾರ್ಯ Chanakya ರ ಪ್ರಕಾರ ಯಾವ ವ್ಯಕ್ತಿ ತನ್ನ ಗಳಿಕೆಯನ್ನು ನೋಡಿಕೊಂಡು ಎಷ್ಟು ಅಗತ್ಯವಿರುತ್ತೋ ಅಷ್ಟೇ ಖರ್ಚು ಮಾಡುತ್ತಾನೋ ಆತ ಬುದ್ಧಿವಂತನಾಗಿರುತ್ತಾನೆ. ಮತ್ತು ಧನ ಸಂಬಂಧಿ ಸುಖಕ್ಕಾಗಿ ಪ್ರತಿಯೊಬ್ಬರಿಗೂ ತಮ್ಮ ಇನ್ಕಮ್ನಲ್ಲಿ ಸ್ವಲ್ಪವಾದರೂ ಹಣವನ್ನು ಕೂಡಿಸಿಕೊಂಡು ಹೋಗಬೇಕು. ಏಕೆಂದರೆ ಹನಿ ಹನಿಗಳಿಂದಲೇ ಹಳ್ಳವಾಗುತ್ತೆ ಎಂಬುದನ್ನು ಮರೆಯಬಾರದು. ಮತ್ತು ಇದೇ ಕೂಡಿಟ್ಟ ಹಣ ಮುಂದೆ ನಿಮಗೆ ಎಲ್ಲಾದರೂ ಸಹಾಯವಾಗುತ್ತೆ. ನಮ್ಮಲ್ಲಿ ಹಣ ಸಂಪತ್ತಿ ಎಲ್ಲವಿದ್ದಾಗ ಎಲ್ಲರೂ ನಮ್ಮ ಕಡೆಗೆ ಬರುತ್ತಾರೆ, ನಮ್ಮೊಂದಿಗೆ ಕೂಡಿಕೊಳ್ಳುತ್ತಾರೆ. ಅದೇ ನಮ್ಮಲ್ಲಿ ಏನೂ ಇಲ್ಲವೆಂದಾಗ ಅವರೇ ಯಾರೂ ಬರುವುದಿಲ್ಲ, ಯಾರೂ ಕೂಡ ಸಹಾಯ ಮಾಡುವುದಿಲ್ಲವೆಂಬುದು ಸತ್ಯವಾಗಿದ್ದು ಇದನ್ನು ಮರೆಯಬಾರದು ಎಂದು Chanakya ರು ತಮ್ಮ ನೀತಿಗಳಲ್ಲಿ ಹೇಳಿದ್ದಾರೆ. ನಾವು ಯಾರ ಅಧೀನದಲ್ಲಿದ್ದೇವೆ? ಒಬ್ಬ ಬುದ್ಧಿವಂತ ವ್ಯಕ್ತಿಯು ಇದನ್ನು ಎಂದಿಗೂ ಮರೆಯಬಾರದು. ನಾವು ಕೆಲಸ ಮಾಡುವ ಕಂಪನಿ, ನಮ್ಮ ಬಾಸ್ ನಮ್ಮಿಂದ ಏನನ್ನ ಅಪೇಕ್ಷಿಸುತ್ತಾನೆ? ನಮ್ಮ ಕೆಲಸಗಳಿಂದ ನಮ್ಮ ಕಂಪನಿಗೆ ಲಾಭವೇ ಆಗಬೇಕು ಹೊರತು ನಷ್ಟವಲ್ಲ. ಒಂದು ಕಂಪನಿಯು ಬೆಳೆಯುತ್ತಾ ಹೋಯಿತಂದರೆ ಆಗ ಅದರ ಕೆಲಸಗಾರರು ಸಹ ಮೇಲಕ್ಕೆ ಬೆಳೆಯುತ್ತಾ ಹೋಗುತ್ತಾರೆ ಅನ್ನೋದು ಮರೆಯಬಾರದು. ನಮ್ಮ ಶಕ್ತಿ ಮತ್ತು ನಮ್ಮ ಸಾಮರ್ಥ್ಯವನ್ನು ಮರೆಯಬಾರದು. Chanakya ರ ಪ್ರಕಾರ ನಮ್ಮಲ್ಲಿ ಎಷ್ಟು ಶಕ್ತಿ ಇದೆ ಮತ್ತು ನಮ್ಮಲ್ಲಿ ಎಷ್ಟು ಸಾಮರ್ಥ್ಯವಿದೆ ಮತ್ತು ನಾನು ಏನೇನು ಮಾಡಬಹುದು ಅನ್ನೋದು ನಮಗೆ ಗೊತ್ತಿರಬೇಕು. ಎಂತಹ ಕೆಲಸವನ್ನು ಮಾಡಲು ಮುಂದಾಗಬೇಕು ಅಂದರೆ ಅದನ್ನು ಕಂಪ್ಲೀಟಾಗಿ ಮಾಡುವಂತಹ ಸಾಮರ್ಥ್ಯ ನಮ್ಮಲ್ಲಿರಬೇಕು. ನಮ್ಮ ಶಕ್ತಿಯು ಮೀರಿದ ಕೆಲಸವನ್ನು ಮಾಡಲು ಹೊರಟರೆ ಅದರಲ್ಲಿ ಅಸಫಲರಾಗುವುದು ಗ್ಯಾರಂಟಿ. ಅದೇ ನಮ್ಮ ಸಾಮರ್ಥ್ಯವನ್ನು ಉಪಯೋಗಿಸಿಕೊಂಡು ಮತ್ತು ನಮ್ಮಲ್ಲಿನ ಪಾಸಿಟಿವ್ ವೈಬ್ಸ್ಗಳನ್ನು ಬೆಳೆಸುತ್ತಾ ಹೊಂಟರೆ ನಾವು ದೊಡ್ಡ ದೊಡ್ಡ ಯಶಸ್ಸನ್ನು ಪಡೆದುಕೊಳ್ಳುವುದರಿಂದ ಅದನ್ನು ಯಾರಿಂದಲೂ ನಿಲ್ಲಿಸಲು ಸಾಧ್ಯವಿಲ್ಲವೆಂದು Chanakya ರು ಹೇಳುತ್ತಾರೆ. ಸೊ ಗೆಳೆಯರೆ, ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹೇಳಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ. ಇಂಥ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you very much.